ನಮಸ್ತೆ, ನಾನು ನಿಮ್ಮ dr. Chaya, Serenity Wellness ಇನ್ಸ್ಟಿಟ್ಯೂಟ್ನಲ್ಲಿ ಆಯುರ್ವೇದ ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಚರ್ಚೆ ಮಾಡ್ತಿರುವಂತಹ ವಿಷಯ makhana. ಇದನ್ನ ಕಮಲದ ಬೀಜ ಅಥವಾ ತಾವರೆ ಬೀಜ, ಲೋಟಸ್ ಸೀಡ್ಸ್ ಅಂತಲೂ ಕರೆಯುವಂಥದ್ದು. ಈ ಬೀಜಗಳನ್ನು ಡ್ರೈ ಮಾಡಿ ರೋಸ್ಟ್ ಮಾಡಿ ಬರುವಂತಹ ಪ್ರಾಡಕ್ಟ್ ಏನಿರುತ್ತಲ್ಲ, ಅದು ಪಫ್ಡ್ ಫಾರ್ಮಲ್ಲಿ, ಅದನ್ನೇ makhana ಅಂತ ಹೇಳುವಂಥದ್ದು. ಈ ಮಖಾನನ ಸಣ್ಣ ವಯಸ್ಸಿನಿಂದ ಹಿಡಿದು ವಯಸ್ಸಾದವರ ತನಕ ಕೂಡ ಇದನ್ನ ಸೇವನೆ ಮಾಡ್ಬೋದು. ಈವನ್ ಗರ್ಭಾವಸ್ಥೆಯಲ್ಲೂ ಕೂಡ ಇದು ಬಹಳ ಪ್ರಯೋಜನಕಾರಿ ಅಂತಾನೆ ಹೇಳ್ಬೋದು. ಇನ್ನು ಮಕ್ಕಳಿಗೆ ನೀವು ಏನಾದರೂ ಟಿಫನ್ ಬಾಕ್ಸ್ ಪ್ಯಾಕ್ ಮಾಡಬೇಕು ಅಂತಿದ್ರೆ ಅಥವಾ ನೀವೆಲ್ಲಾದರೂ ಹೊರಗಡೆ ಟ್ರಾವೆಲ್ ಮಾಡ್ತಿದ್ದೀರಾ ಅಂತಂದ್ರೆ ಇದನ್ನ ನೀವು ಪ್ಯಾಕ್ ಮಾಡಿಕೊಂಡು ಹೋಗ್ಬೋದು. ಒಳ್ಳೆ ಒಂದು ಆಹಾರ ಪದಾರ್ಥ ಇದು. ಅಷ್ಟೇ ಅಲ್ಲದೆ ಶರೀರದಲ್ಲಿರುವಂತಹ ಸಾಕಷ್ಟು ಕಾಯಿಲೆಗಳಿಗೆ, ಸ್ಪೆಸಿಫಿಕಲಿ ಹೃದಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಸಮಸ್ಯೆ ಇದ್ರು ಅಥವಾ ಪ್ರಿಮೆಚೂರ್ ಎಜಾಕ್ಯುಲೇಷನ್ ಇರ್ಬೋದು ಅಥವಾ ಶುಕ್ರಧಾತುವಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂತಹ ತೊಂದರೆ ಇದ್ರೂ ಕೂಡ ಈ ಒಂದು makhana ಸೇವನೆ ಬಹಳನೇ ಉಪಯುಕ್ತ ಅಂತ ಹೇಳ್ಬೋದು. ಇದು ವಾತ, ಪಿತ್ತ ಮತ್ತೆ ಕಫ ದೋಷಗಳಿಗೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ಇದು ಪ್ರಯೋಜನಕಾರಿ. ಸ್ಪೆಸಿಫಿಕಲಿ ಪಿತ್ತ ದೋಷದಲ್ಲಿ ಇದು ಬಹಳನೇ ಉಪಯುಕ್ತ ಅಂತ ಹೇಳ್ಬೋದು. ಇದು ಯಾರು ವೇಟ್ ಗೇನ್ ಮಾಡ್ಕೋಬೇಕು ಅಥವಾ ವೇಟ್ ಲಾಸ್ ಮಾಡ್ಕೋಬೇಕು ಅಂತಿರ್ತಾರ ಅವರಿಗೂ ಕೂಡ ಇದು ಪ್ರಯೋಜನಕಾರಿ. ಆದರೆ ಇದರ ಸೇವನೆಯ ವಿಧಿ ಮಾತ್ರ ಬೇರೆ ಬೇರೆ ಆಗಿರುತ್ತೆ. ಅದು ಏನು ಅಂತ ನಾವು ಮುಂದೆ ನೋಡ್ತಾ ಹೋಗೋಣ. ಇವಿಷ್ಟು ಮಾಹಿತಿ ಇವತ್ತಿನ ಸಂಚಿಕೆಯಲ್ಲಿ ನಾವು ಪಡ್ಕೊಳ್ತಾ ಹೋಗೋಣ ವೀಕ್ಷಕರೇ. ಹೇಗೆ ಸೇವನೆ ಮಾಡಬೇಕು, ಯಾವೆಲ್ಲ ಪ್ರಿಕಾಷನ್ಸ್ ತಗೋಬೇಕು, ಹೇಗೆ ಇದನ್ನ ಪ್ರಿಪೇರ್ ಮಾಡ್ಕೋಬೇಕು, ಡಿಫ್ರೆಂಟ್ ರೆಸಿಪೀಸ್ ಏನಿದೆ ಇದರಲ್ಲಿ, ಮತ್ತೆ ಇದನ್ನ ಹೆಚ್ಚಾಗಿ ಸೇವನೆ ಮಾಡಿದ್ರೆ ಯಾವೆಲ್ಲ ತೊಂದರೆಗಳಾಗತ್ತೆ, ಇವೆಲ್ಲದರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಆಯುರ್ವೇದದಲ್ಲಿ ಹೇಳಿರುವಂತಹ ಮಖಾನದ ಗುಣಧರ್ಮದ ಬಗ್ಗೆ ತಿಳ್ಕೊಳ್ಳೋಣ. ಇದರ ಗುಣ ಬಂದು ಗುರುಗುಣ ಮತ್ತೆ ರೂಕ್ಷ ಗುಣ ಆಗಿರುವಂಥದ್ದು. ಗುರು ಅಂದ್ರೆ it's kind of heavy to digest, ರೂಕ್ಷ ಗುಣ ಅಂದ್ರೆ ಒಂದು ರೀತಿಯಾದಂತಹ ಡ್ರೈನೆಸ್ ಕ್ರಿಯೇಟ್ ಮಾಡುವಂಥದ್ದು. ಇದರ ವೀರ್ಯ ಅಥವಾ ಪೊಟೆನ್ಸಿ ಬಂದು ಶೀತವೀರ್ಯ ಆಗಿರುವಂಥದ್ದು. ಇನ್ನ ದೋಷಗಳ ಮೇಲೆ ಇದರ ಪ್ರಭಾವ ನೋಡೋದಾದ್ರೆ ಇದು ಇದರ ಗುಣದ ಪ್ರಕಾರ ನಾ ಹೇಳ್ದೆ ಇದು ಗುರುಗುಣ, ಹಾಗಾಗಿ ಇದು ವಾತ ದೋಷವನ್ನ ಕಡಿಮೆ ಮಾಡುತ್ತೆ. ರೂಕ್ಷ ಗುಣ ಆಗಿರೋದ್ರಿಂದ ಕಫವನ್ನ ಕಡಿಮೆ ಮಾಡುವಂಥದ್ದು, ಶೀತ ವೀರ್ಯ ಆಗಿರೋದ್ರಿಂದ ಪಿತ್ತವನ್ನ ಕಡಿಮೆ ಮಾಡುವುದು. ಹಾಗಾಗಿ ಈ ಮೂರೂ ದೋಷಗಳ ಮೇಲೂ ಕೂಡ ಈ ಒಂದು ಪ್ರಭಾವ ಬೀರುವಂಥದ್ದು makhana. ಸ್ಪೆಸಿಫಿಕಲಿ ಪಿತ್ತ ದೋಷದ ಮೇಲೆ ಹೆಚ್ಚಾಗಿ ಬೆನಿಫಿಟ್ ಸಿಗುವಂಥದ್ದು. ಇನ್ನು ಧಾತುಗಳಿಗೆ ಸಂಬಂಧಪಟ್ಟ ಹಾಗೆ ಇದು ರಕ್ತಧಾತು ಮತ್ತೆ ಶುಕ್ರ ಧಾತುವಿನ ಮೇಲೆ ಹೆಚ್ಚಾಗಿ ಪ್ರಭಾವ ಬೀರುವಂಥದ್ದನ್ನ ನಾವು ನೋಡ್ಬೋದು. ಹಾಗಿದ್ರೆ ಬನ್ನಿ, ಇದರ makhana ಸೇವನೆಯಿಂದ ನಮ್ಗೆ ಏನೆಲ್ಲ ಬೆನಿಫಿಟ್ಸ್ ಆಗುತ್ತೆ ಅಂತ ತಿಳ್ಕೊಂತ ಹೋಗೋಣ. ಮೊದಲನೇದಾಗಿ ಹೃದಯ ವಿಕಾರಕ್ಕೆ ಸಂಬಂಧಪಟ್ಟ ಹಾಗೆ ಹೃದಯದ ವೀಕ್ನೆಸ್ ಏನಾದರೂ ಇದ್ರೆ ಅಥವಾ ತೂಕ ಕಡಿಮೆ ಇದ್ದು ಯಾರು ಹೆಚ್ಚಾಗಿ ಯೋಚನೆ ಮಾಡ್ತಾ ಇರ್ತಾರಲ್ಲ ಅಂಥವರಲ್ಲಿ, ಮತ್ತೆ ಭಯ ಪಡ್ತಿರ್ತಾರೆ, ಹೃದಯದ ಬಡಿತ ಹೆಚ್ಚಾಗಿರುತ್ತೆ, ಪ್ಯಾಲ್ಪಿಟೇಷನ್ಸ್ ಆಗಿರುತ್ತೆ, ಅಂಥವರಲ್ಲಿ ಈ ಮಖಾನ ಸೇವನೆಯಿಂದ ಈ ಒಂದು ಲಕ್ಷಣಗಳು ಕಡಿಮೆ ಮಾಡ್ಕೋಬೋದು. ಇದು ಮೊದಲನೇ ಬೆನಿಫಿಟ್ ಆಗುತ್ತೆ. ಇನ್ನು ಎರಡನೇ ಬೆನಿಫಿಟ್ ನೋಡೋದಾದ್ರೆ, ಇನ್ನ ನಾ ಹೇಳ್ದೆ ವೆಯ್ಟ್ ಗೇನ್ ಕೂಡ ಮಾಡ್ಕೋಬೋದು, ವೆಯ್ಟ್ ಲಾಸ್ ಕೂಡ ಮಾಡ್ಕೋಬೋದು ಮಖಾನ ಸೇವನೆಯಿಂದ. ಹೇಗೆ ಅಂತ ನೋಡೋದಾದ್ರೆ, ಯಾರು ತೂಕ ಹೆಚ್ಚು ಮಾಡ್ಕೋಬೇಕು ಅಂತಿರ್ತಾರಲ್ಲ ಅವರು ಈ ಮಖಾನನ ಇದು ಹಸುವಿನ ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು. ಹಸುವಿನ ತುಪ್ಪದಲ್ಲಿ 2 ಸ್ಪೂನ್ ಹಾಕಿ ಚೆನ್ನಾಗಿ ಹುರಿದ ನಂತರ ಅದಕ್ಕೆ ಹಸುವಿನ ಹಾಲನ್ನ ಬೆರೆಸ್ಬೇಕು. ತದನಂತರ ತಾವು ಎಲ್ಲ ಡ್ರೈ ಫ್ರೂಟ್ಸು, ಆಪ್ರಿಕಾಟು, ಬಾದಾಮು ಈ ಥರದ್ದೆಲ್ಲ ಒಂದು ಡ್ರೈ ಫ್ರೂಟ್ಸನ್ನು ಹಾಕಿ ಒಂದು ರೀತಿಯಾದಂತಹ ಖೀರ್ ಥರ ಮಾಡಿ ಕೂಡ ಸೇವನೆ ಮಾಡ್ಬೋದು. ಹೀಗೆ ಮಾಡಿದ್ರೆ ನಿಮಗೆ ವೆಯ್ಟ್ ಗೇನ್ ಆಗುತ್ತೆ. ಇಲ್ಲಾಂದರೆ ಈ ಥರದ್ದು ಒಂದು ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಮಖಾನದ ಲಡ್ಡು ಕೂಡ ಮಾಡಿ ಸೇವನೆ ಮಾಡ್ಕೋಬೋದು ವೆಯ್ಟ್ ಗೇನ್ ಮಾಡ್ಕೋಬೇಕು ಅಂತಿರೋರು. ಇನ್ನು ವೆಯ್ಟ್ ಲಾಸ್ ಆಗಬೇಕು ಅಂತಿರೋರು, ತೂಕ ಕಡಿಮೆ ಮಾಡ್ಕೋಬೇಕು ಅಂತಿರೋರು ಏನು ಮಾಡ್ಬೋದು, ನೀವು ಈ ಮಖಾನನ ಡ್ರೈ ರೋಸ್ಟ್ ಮಾಡಬೇಕು. ತುಪ್ಪ ಬಳಕೆ ಮಾಡೋದು ಬೇಡ, ಡ್ರೈ ರೋಸ್ಟ್ ಮಾಡಿ ಅದಕ್ಕೆ ನೀವು ಬೇಕಾದರೆ ಜೀರಿಗೆ, ಸೈಂಧವ ಲವಣ, ಕರಿಮೆಣಸು ಇವೆಲ್ಲವನ್ನೂ ಒಂದು ಸ್ವಲ್ಪ ಹಾಕಿ ಒಂದು ಅಥವಾ ಒಂದು ಚೀವಡ ಥರ ಮಾಡಿ ಕೂಡ ಬಳಕೆ ಮಾಡ್ಕೋಬೋದು. ಯಾರಿಗೆ ಪದೇ ಪದೇ ಹಸುವಾಗ್ತಿರತ್ತೆ, ಏನಾದರೂ ತಿನ್ಬೇಕು ಅಂತಾನೆ ಇರುತ್ತೆ, ಆಗೊಮ್ಮೆ ಈಗೊಮ್ಮೆ ಏನಾದರೂ ಒಂದು ಜಂಕ್ ಫುಡ್ ತಿಂತಿರ್ತಾರೆ, ಅದ್ರ ಬದಲಾಗಿ ನೀವೊಂದು ಹೆಲ್ತಿ ಆಪ್ಷನ್ ಆಗಿ ಉಪಯೋಗ ಮಾಡ್ಕೋಬೋದು. ಅನ್ನೆಸೆಸರಿಯಾಗಿ ನೀವು ಪ್ರೋಸೆಸ್ ಫುಡ್ಡು, ಫ್ರೈಡ್ ಫುಡ್ಸು, ಈ ಜಂಕ್ ಫುಡ್ಸು ತಿಂದರೆ ಏನಾಗುತ್ತೆ, ನಿಮಗೆ ಕ್ಯಾಲರೀಸ್ ಜಾಸ್ತಿ ಆಗುತ್ತೆ, ವೆಯ್ಟ್ ಗೇನ್ ಕೂಡ ಖಂಡಿತ ಆಗುತ್ತೆ. ಆದರೆ ನೀವು ಈ ಮಖಾನ ಸೇವನೆ ಮಾಡೋದ್ರಿಂದ ನಿಮಗೆ ವೆಯ್ಟ್ ಗೇನ್ ಆಗೋದಿಲ್ಲ. ಯಾಕೆಂದರೆ ಇದರಲ್ಲಿ ಕ್ಯಾಲರೀಸ್ ಬಹಳ ಕಡಿಮೆ ಇರುತ್ತೆ, ಒಂಥರ ಹೊಟ್ಟೆ ತುಂಬಿದ ಥರ ನಿಮಗೆ ಅನಿಸುವಂಥದ್ದು. ಮತ್ತು ಎಷ್ಟು ಸೇವನೆ ಮಾಡಬೇಕು ಈ ಮಖಾನನ? ಸರಿ ಸುಮಾರು ಒಂದು 15ರಿಂದ 20 ಮಖಾನ ತನಕ ಸೇವನೆ ಮಾಡ್ಬೋದು. ನಿಮ್ಮ ಜೀರ್ಣಶಕ್ತಿಯನ್ನು ನೋಡಿಕೊಂಡು ನೀವು ಇದನ್ನ ಸೇವನೆ ಮಾಡುವಂಥದ್ದು. ಹೆಚ್ಚಾಗಿ ಒಮ್ಮೆಲೇನೆ ಜಾಸ್ತಿ ಸೇವನೆ ಮಾಡ್ಕೊತಾ ಹೋಗ್ಬೋದು. ಚೆನ್ನಾಗಿದ್ರೆ ಜೀರ್ಣಶಕ್ತಿ ಸ್ವಲ್ಪ ಇನ್ಕ್ರೀಸ್, ನಿಧಾನವಾಗಿ ಇನ್ಕ್ರೀಸ್ ಮಾಡ್ಕೊತ ಹೋಗುವಂಥದ್ದು. ಇದು ತೂಕ ಜಾಸ್ತಿ ಅಥವಾ ತೂಕ ಕಡಿಮೆ ಮಾಡ್ಕೋಬೇಕು ಅನ್ನೋರು ಹೇಗೆ ಮಖಾನನ ಬಳಕೆ ಮಾಡಬೇಕು ಅಂತ ತಿಳ್ಕೊಂಡ್ವಿ. ಇನ್ನು ಶರೀರದಲ್ಲಿ ಮೂರನೇ ಬೆನಿಫಿಟ್ ನೋಡ್ತಾ ಹೋದ್ರೆ, ಶರೀರದಲ್ಲಿ ಯಾರಿಗೆ ಪಿತ್ತ ಜಾಸ್ತಿ ಆಗಿರುತ್ತಲ್ಲ, ಪಿತ್ತದೋಷ ಶರೀರದಲ್ಲಿ ಜಾಸ್ತಿ ಆದಾಗ ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಳ್ಳೋಕೆ ಶುರುವಾಗತ್ತೆ. ಶರೀರದಲ್ಲಿ ಉಷ್ಣತೆ ಹೆಚ್ಚಾಗತ್ತೆ, ಕೂದಲು ಉದುರ್ಲಿಕ್ಕೆ ಶುರುವಾಗತ್ತೆ, ಗ್ರೇ ಹೇರ್ ಆಗತ್ತೆ, ಮತ್ತೆ ಒಂದ್ ರೀತಿಯಾದಂಥ ಬಾಯಲ್ಲಿ ಹುಣ್ಣು ಕಾಣಿಸ್ಕೊಳ್ಳೋಕೆ ಶುರುವಾಗತ್ತೆ. ಇಂಥ ಎಲ್ಲ ಅವಸ್ಥೆಗಳಲ್ಲೂ ಕೂಡ ನೀವು ಮಖಾನನ ಸೇವನೆ ಮಾಡಿದ್ರೆ ಈ ಒಂದು ಸಿಂಪ್ಟಮ್ಸ್ ಕೂಡ ಕಡಿಮೆ ಆಗೋದನ್ನ ನಾವು ನೋಡ್ಬೋದು. ಇನ್ನು ನಾಲ್ಕನೇ ಬೆನಿಫಿಟ್ ನೋಡೋದಾದ್ರೆ ರಕ್ತಪಿತ್ತ ವಿಕಾರಗಳಲ್ಲಿ, ಸ್ಪೆಸಿಫಿಕಲಿ ಬ್ಲೀಡಿಂಗ್ ಡಿಸಾರ್ಡರ್ಸ್ ಅಲ್ಲಿ, ಅಂದ್ರೆ ದೇಹದಲ್ಲಿ ಯಾವುದೇ ಮಾರ್ಗದಲ್ಲಿ ರಕ್ತ ಹೋಗ್ತಾ ಇದ್ರು ಕೂಡ, ಫಾರ್ ಎಕ್ಸಾಂಪಲ್ ಮೂಗಿನಿಂದ ರಕ್ತ ಹೋಗ್ತಿರುತ್ತೆ, ಮೂತ್ರದಿಂದ ರಕ್ತ ಹೋಗ್ತಿರುವಂಥದ್ದು ಒಂದು, ಮತ್ತೆ ಮಹಿಳೆಯರಲ್ಲಿ ಮಾಸಿಕ ರಕ್ತಸ್ರಾವ ಹೆಚ್ಚಾಗಿ ಆಗ್ತಿರುವಂಥದ್ದು, or it can be dysfunctional uterine bleeding ಇರ್ಬೋದು, ಹಿಸ್ಟ್ರಿ ಆಫ್ ಮಿಸ್ಕ್ಯಾರೇಜ್ ಅಥವಾ ಗರ್ಭಪಾತ ಪದೇ ಪದೇ ಆಗ್ತಿರುವಂಥದ್ದು ಇರ್ಬೋದು, ಅಂಥವರಲ್ಲಿ ಈ ಮಖಾನ ಸೇವನೆ ಬಹಳನೇ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ಮಹಿಳೆಯರಲ್ಲಿ ವೈಟ್ ಡಿಸ್ಚಾರ್ಜ್ ಆಗ್ತಿರುತ್ತೆ, ಅಂಥ ಒಂದು ಸಂದರ್ಭದಲ್ಲೂ ಕೂಡ ಇದು ಉಪಯುಕ್ತ ಆಗುವಂಥದ್ದು. ಮಖಾನನ ರಕ್ತ ಸ್ತಂಭಕ ಅಂತ ಹೇಳುವಂಥದ್ದು. ಹಾಗಾಗಿ ರಕ್ತ ಸ್ತಂಭಕನ ಅಂದ್ರೆ ದೇಹದಿಂದ ರಕ್ತ ಹೊರ ಹೋಗುವುದನ್ನ ತಡೆಗಟ್ಟುತ್ತೆ. ಹಾಗಾಗಿ ಇದು ಬ್ಲೀಡಿಂಗ್ ಡಿಸಾರ್ಡರ್ಸ್ ಅಲ್ಲಿ ಬಹಳನೇ ಬೆನಿಫಿಷಿಯಲ್ ಆಗಿ ಕೆಲಸ ಮಾಡುವಂಥದ್ದು. ಇದು ನಾಲ್ಕನೇ ಬೆನಿಫಿಟ್ ನಾವು ನೋಡಿದ್ವಿ. ಇನ್ನ ಐದನೇ ಬೆನಿಫಿಟ್ ನೋಡ್ತಾ ಹೋದ್ರೆ ಇದನ್ನ ವೃಷ್ಯ ಅಂತ ಹೇಳುವಂಥದ್ದು. ಇದನ್ನ ಶುಕ್ರ ಜನನ ಮತ್ತೆ ಶುಕ್ರ ಸ್ತಂಭನ ಅಂತ ಹೇಳ್ತಾರೆ. ಅಂದ್ರೆ ಶೀಘ್ರಸ್ಖಲನ ಯಾರಿಗಾಗ್ತಿರುತ್ತೆ, ಪ್ರಿಮ್ಯಾಚುರ್ ಎಜಾಕ್ಯುಲೇಷನ್ ಇರ್ಬೋದು, ಯೂರಿನಲ್ಲಿ ಶುಕ್ರ ಹೋಗ್ತಿರುವಂಥದ್ದು ಇರ್ಬೋದು, ಅಥವಾ ಪಾಲಿಯೂರಿಯಾ ಅಂತ ಕರಿತೀವಿ, ಅಂದ್ರೆ ಫ್ರೀಕ್ವೆಂಟ್ ಆಗಿ ಯೂರಿನ್ ಪಾಸ್ ಆಗ್ತಿರುವಂಥದ್ದು ಇರ್ಬೋದು. ಇಂಥ ಎಲ್ಲ ಅವಸ್ಥೆಗಳಲ್ಲೂ ಕೂಡ ಏನಾಗುತ್ತೆ, ಸಾಕಷ್ಟು ಒಂದು ವೀಕ್ನೆಸ್ಸು, ಆಯಾಸ ಆಗ್ತಿರುತ್ತೆ, ಟಯರ್ಡ್ ಫೀಲಿಂಗ್ ಇರುತ್ತೆ. ಅವರು ಕೂಡ ಈ ಒಂದು ಅವಸ್ಥೆಗಳಲ್ಲಿ ಮಖಾನ್ನ ಸೇವನೆ ಮಾಡಿದ್ರೆ ಅವ್ರಿಗೂ ಪ್ರಯೋಜನಕಾರಿಯಾಗತ್ತೆ. ನೀವು ರೋಸ್ಟ್ ಮಾಡಿ ಈ ಮಖಾನನ ಸೇವನೆ ಮಾಡ್ಬೋದು. ಇನ್ನು ಆರನೇ ಬೆನಿಫಿಟ್ ಯಾವ್ದಪ್ಪ ಅಂದ್ರೆ ಇದನ್ನ ಗರ್ಭ ಸಂಸ್ಥಾಪಕ ಅಂತ ಕರೆಯುವಂಥದ್ದು. ಗರ್ಭಿಣಿಯರಲ್ಲಿ ಸ್ಪೆಸಿಫಿಕಲಿ ಇದು ಬಹಳನೇ ಉಪಯುಕ್ತ. ಯಾರಲ್ಲಿ ಶರೀರದಲ್ಲಿ ಉಷ್ಣತೆ ಹೆಚ್ಚಾಗಿರುತ್ತೆ, ಸುಸ್ತು, ಆಯಾಸ, ಇಂಥವ್ರಿಗೆ ಇದೊಂದು ರೀತಿಯಾಗಿ ಟಾನಿಕ್ ತರ ವರ್ಕ್ ಮಾಡುತ್ತೆ, ಶಕ್ತಿ ಹೆಚ್ಚುವಂತ ಕೆಲಸ ಮಾಡುವಂಥದ್ದು. ಥ್ರೂ ಔಟ್ ಪ್ರೆಗ್ನೆನ್ಸಿ ಪೀರಿಯಡ್ ಕೂಡ ನೀವು ಸೇಫ್ ಆಗಿ ಇದನ್ನ ಸೇವನೆ ಮಾಡ್ಬೋದು. ಪೋಸ್ಟ್ ಪ್ರೆಗ್ನೆನ್ಸಿ ಕೂಡ ಸಾಕಷ್ಟು ಒಂದು ಆಯಾಸ, ಸುಸ್ತು, ಈ ಒಂದು ಫೇಸ್ ಇಂದ ಚೇತರಿಸ್ಕೊಳ್ಳಿಕ್ಕೂ ಕೂಡ ಈ ಮಖಾನ ಸೇವನೆ ನೀವು ಖಂಡಿತ ಮಾಡುವಂಥದ್ದು. ಇನ್ನು ಏಳನೇ ಬೆನಿಫಿಟ್ ನೋಡಿದ್ರೆ ಇದನ್ನ ಗ್ರಾಹಿ ಅಂತ ಕರೀತಾರೆ. ಅಂದ್ರೆ ಗ್ರಾಹಿ ಅಂದ್ರೆ ಸ್ತಂಭನ ಅಥವಾ ಸ್ಟಾಪ್ ಮಾಡುವಂತಹ ಕೆಲಸ ಮಾಡುವಂಥದ್ದು. ಅಂದ್ರೆ ಯಾರಿಗೆ ಪದೇ ಪದೇ ಮೋಷನ್ಸ್ ಹೋಗ್ತಿರ್ತಾರೆ, ಲೂಸ್ ಮೋಷನ್ಸ್ ಆಗ್ತಿರುತ್ತೆ, ಗ್ರಹಣಿ ಅಂತ ಸಮಸ್ಯೆ, ಗ್ರಹಣಿ ಅಂದ್ರೆ ಇರಿಟಬಲ್ ಬವಲ್ ಸಿಂಡ್ರೋಮ್ ಅಂತಹ ಒಂದು ಸಮಸ್ಯೆ ಇದ್ರೂ ಕೂಡ ಮಖಾನ ಸೇವನೆಯಿಂದ ಈ ಒಂದು ಸಮಸ್ಯೆ ಕೂಡ ಕಡಿಮೆ ಆಗೋದನ್ನ ನಾವು ನೋಡ್ಬೋದು. ನೋಡಿ, ಈ ತರಹ ನಾವು ಮಖಾನನ ಸೇವನೆ ಮಾಡಿದ್ರೆ ಸಾಕಷ್ಟು ಒಂದು ಕಾಯಿಲೆಗಳಿಂದ ಹೊರಬರ್ಬೋದು. ಸ್ಪೆಸಿಫಿಕಲಿ ರಕ್ತಪಿತ್ತ ವಿಕಾರಗಳಲ್ಲಿ, ಬ್ಲೀಡಿಂಗ್ ಡಿಸಾರ್ಡರ್ಸ್ ಅಲ್ಲಿ, ಲೂಸ್ ಮೋಷನ್ಸು, ವೀಕ್ನೆಸ್ಸು ಇಂಥ ಎಲ್ಲ ಕಾಯಿಲೆಗಳಲ್ಲಿ ಪೋಸ್ಟ್ ರಿಕವರಿಗೆ ನೀವು ಮಖಾನ ಸೇವನೆ ಮಾಡಿದ್ರೆ ಅದು ಒಂದು ರೀತಿಯಾದಂಥ ಶಕ್ತಿದಾಯಕವಾಗೂ ಕೆಲಸ ಮಾಡುತ್ತೆ. ಇದನ್ನ ಬಲ್ಯ ಅಂಡ್ ಬೃಂಹಣೀಯ ಅಂತನೂ ಹೇಳುವಂಥದ್ದು, ಅಂದ್ರೆ ಶಕ್ತಿದಾಯಕ ಮತ್ತೆ ನರಿಶಿಂಗ್ ಅಂತನೂ ಹೇಳುವಂಥದ್ದು. ಇವಿಷ್ಟು ಮಖಾನ ಸೇವನೆಯಿಂದ ನಮಗಾಗುವಂತಹ ಪ್ರಯೋಜನಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಹಾಗಿದ್ರೆ ಬನ್ನಿ, ಏನಾದ್ರೂ ಪ್ರಿಕಾಷನ್ಸ್ ತಗೋಬೇಕಾ, ಏನಾದ್ರೂ ಸೈಡ್ ಎಫೆಕ್ಟ್ಸ್ ಇದೆಯಾ, ಇದ್ರ ಬಗ್ಗೆ ನಾವು ತಿಳ್ಕೊಂತ ಹೋಗೋಣ. ಖಂಡಿತ ಎಕ್ಸೆಸ್ ಕ್ವಾಂಟಿಟಿನಲ್ಲಿ ನೀವು ಈ ಮಖಾನಾನ ಸೇವನೆ ಮಾಡಬಾರ್ದು. ನಾವು ಗುಣಧರ್ಮದ ಬಗ್ಗೆ ಮಾತಾಡ್ಬೇಕಾದ್ರೆ ಹೇಳಿದ್ವಿ ನಾವು, ಇದರಲ್ಲಿ ರೂಕ್ಷ ಗುಣ ಇದೆ, ಮತ್ತೆ ಇದನ್ನ ಗ್ರಾಹಿ ಅಥವಾ ಸ್ತಂಭನ ಮಾಡುವ ಕೆಲಸ, ಸ್ಟಾಪ್ ಮಾಡುವ ಕೆಲಸ ಮಾಡುತ್ತೆ ಅಂತ ನಾವು ಹೇಳಿದ್ವಿ ಅಲ್ವಾ. ಹಾಗಾಗಿ ಇದು ರೂಕ್ಷತೆ ಇರೋದ್ರಿಂದ ಶರೀರದಲ್ಲಿ ಇದು ಹೆಚ್ಚು ಡ್ರೈನೆಸ್ ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ನಾವು ಇದನ್ನ ನೋಡ್ಕೊಂಡು ಸೇವನೆ ಮಾಡ್ಬೇಕಾಗತ್ತೆ. ಏನಾಗುತ್ತೆ ಹೆಚ್ಚಾಗಿ ಸೇವನೆ ಮಾಡಿಬಿಟ್ರೆ ಅಂತಂದ್ರೆ ನಿಮ್ಗೆ ಸ್ತಂಭನ ಅಲ್ವಾ, ಸ್ಟಾಪ್ ಮಾಡೋ ಕೆಲಸ ಮಾಡುತ್ತೆ. ಹಾಗಾಗಿ ಇದು ಕಾನ್ಸ್ಟಿಪೇಷನ್ ಕ್ರಿಯೇಟ್ ಆಗುತ್ತೆ, ಹೊಟ್ಟೆ ಉಬ್ರ, ಮಲಬದ್ಧತೆ, ಒಂಥರ ರೀತಿಯ ಗ್ಯಾಸ್ ಫಾರ್ಮೇಷನ್ನು, ಇವೆಲ್ಲದಕ್ಕೂ ಈ ಕಾರಣ ಆಗುವಂಥದ್ದು. ಹಾಗಾಗಿ ನಿಮ್ಮ ಜೀರ್ಣಕ್ರಿಯೆ ನೋಡಿಕೊಂಡು ನಿಮ್ಮ ಜೀರ್ಣಕ್ರಿಯೆಗೆ ಅನುಗುಣವಾಗಿ ಈ ಮಖಾನನ ಸೇವನೆ ಮಾಡಬೇಕು. ಆಲ್ಮೋಸ್ಟ್ ಒಂದು 10 to 15 makhana ಅಷ್ಟು ಸೇವನೆ ಮಾಡಿದ್ರೆ ಸಾಕಾಗುವಂಥದ್ದು. ನೀವು ಮಖಾನನ ತುಪ್ಪದ ಜೊತೆ ರೋಸ್ಟ್ ಮಾಡಿದ್ರೆ ಮಖಾನ ರೂಕ್ಷ, ತುಪ್ಪ ಸ್ನಿಗ್ಧ, ಹಾಗಾಗಿ ಒಂದು ರೀತಿಯಾಗಿ ಬ್ಯಾಲೆನ್ಸ್ ಮಾಡುತ್ತೆ ಈ ರೀತಿಯಾಗಿ ಸೇವನೆ ಮಾಡಿದ್ದೆ ಆದರೆ. ಇವಿಷ್ಟು ನಾವಿವತ್ತು ಕಮಲದ ಬೀಜ ಅಥವಾ ಮಖಾನದ ಬಗ್ಗೆ ತಿಳ್ಕೊತಾ ಹೋದ್ವಿ. ನೀವು ಕೂಡ ಇದರ ಸರಿಯಾದ ಸೇವನೆ ಮಾಡಿ ಪ್ರಿಕಾಷನ್ಸ್ ಎಲ್ಲ ತಗೊಂಡು ಸೇವನೆ ಮಾಡಿದ್ದೇ ಆದರೆ ಈ ಎಲ್ಲ ಒಂದು ಹೇಳಿರುವಂತಹ ಒಂದು 7 ಬೆನಿಫಿಟ್ಸ್ ಏನು ತಿಳ್ಕೊಂಡ್ವಲ್ಲ, ಇಷ್ಟು ಪ್ರಯೋಜನಗಳನ್ನು ನೀವು ಕೂಡ ಪಡ್ಕೊತಾ ಹೋಗ್ಬೋದು ವೀಕ್ಷಕರೇ. ನಮಸ್ಕಾರ.